ಶಂಕರ್ ಫ್ರೆಂಡ್ಸ್ ಕ್ಲಬ್ ರಿಜಿಸ್ಟರ್ಡ್ Koliyoor ಇದರ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಸಭೆಯನ್ನ ಕರೆಯಲಾಯಿತು. ಕಳೆದ ಸಾಲಿನ ಖರ್ಚು ವೆಚ್ಚಗಳ ವರದಿಯನ್ನ ಮಂಡಿಸಲಾಯಿತು. ಹೊಸ ಸಾಲಿನ ಕಾರ್ಯಕ್ರಮಗಳ ಬಗ್ಗೆ ಪ್ರಸ್ತಾವನೆ ನಡೆಸಲಾಯಿತು. ಬಳಿಕ ಎರಡು ಸಾವಿರದ ಇಪ್ಪತ್ತ ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಹೊಸ ಪದಾಧಿಕಾರಿಗಳನ್ನ ಆಯ್ಕೆ ಮಾಡಲಾಗಿದ್ದು, ಅಧ್ಯಕ್ಷರಾಗಿ ಶಾಂತಾರಾಮ ಕೋಳಿಯೂರು, ಉಪಾಧ್ಯಕ್ಷರಾಗಿ ಜಿತೇಶ್ ಕೋಳಿಯೂರು, ಕಾರ್ಯದರ್ಶಿಯಾಗಿ ರವಿ ಎಂಕೆ, ಜತೆ ಕಾರ್ಯದರ್ಶಿಯಾಗಿ ಗಣೇಶ್ ಪ್ರಸಾದ್ ಹೊಳ್ಳ, ಕ್ರೀಡಾ ಕಾರ್ಯದರ್ಶಿಯಾಗಿ ಜಯರಾಜ್, ಸಹಾಯಕರಾಗಿ ರೋಷನ್ ಇವರು ಆಯ್ಕೆಗೊಂಡರು.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.